ವೀಕ್ಷಕರೇ ನಮಸ್ಕಾರ. ಕೇಂದ್ರದಲ್ಲಿ NDA ಅಧಿಕಾರಕ್ಕೆ ಬಂದು 2 ತಿಂಗಳು ಆಗುತ್ತಲಿದೆ. ಅವಕಾಶವಾದಿ ರಾಜಕಾರಣಿಗಳಾದ ಬಿಹಾರದ ಸಿಎಂ ನಿತೀಶ್ ಕುಮಾರ್ ಹಾಗೂ ಆಂಧ್ರಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ಅವರ ಸ್ವಹಿತಾಸಕ್ತಿಯ ಆದ್ಯತೆಯೊಂದಿಗೆ NDA ಸರ್ಕಾರ ಹೆಜ್ಜೆ ಹಾಕುತ್ತಿದೆ. ಕಳೆದ ವಾರ ಮಂಡಿಸಿದ ಬಜೆಟ್ನಲ್ಲಿ ಆಂಧ್ರ ಹಾಗೂ ಬಿಹಾರಕ್ಕೆ ಭರಪೂರ ಅನುದಾನ ನೀಡಲಾಗಿದೆ. ಇದರ ನಡುವೆಯೂ ಶನಿವಾರ ನಡೆದ ನೀತಿ ಆಯೋಗದ ಸಭೆಗೆ ನಿತೀಶ್ ಕುಮಾರ್ ಗೈರಾಗಿದ್ದಾಕೆ? ಪಿಎಂ ಮೋದಿ ನಿತೀಶ್ ಕುಮಾರ್ ನಡುವಿನ ಸಂಬಂಧ ಬರೀ 2 ತಿಂಗಳಿಗೆ ಅಳಿಸಿತಾ? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀವಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮೈತ್ರಿ ಪಕ್ಷಗಳ ಬೆಂಬಲದೊಂದಿಗೆ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದಿರುವ ಪಿಎಂ ನರೇಂದ್ರ ಮೋದಿ ಮಿತ್ರ ಪಕ್ಷಗಳ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯುತ್ತಿದ್ದರೂ ದುರಾಶೆಯ ಪ್ರಾದೇಶಿಕ ನಾಯಕರು ಬಿಜೆಪಿ ನಾಯಕತ್ವವನ್ನು ಬಗ್ಗಿಸುವ ಹಾಗೂ ಮಂಡಿಯೂರಿಸುವ ಪ್ರಯತ್ನಕ್ಕೆ ಕೈ ಹಾಕಿವೆ. ಅದರಲ್ಲೂ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ತಮ್ಮ ರಾಜ್ಯಗಳಿಗೆ ಹೆಚ್ಚಿನ ಅನುದಾನ ಪಡೆಯುವಲ್ಲಿ ಯಶಸ್ವಿಯಾಗಿರುವ Bihar ಸಿಎಂ ನಿತೀಶ್ ಕುಮಾರ್ ಇಷ್ಟಕ್ಕೆ ತೃಪ್ತಿಪಟ್ಟುಕೊಂಡಂತೆ ಕಾಣುತ್ತಿಲ್ಲ. ಹೀಗಾಗಿ ಪಿಎಂ ನರೇಂದ್ರ ಮೋದಿಯತ್ತ ಮತ್ತೊಂದು ಗೂಗ್ಲಿ ಎಸೆದಿದ್ದಾರೆ. ಶನಿವಾರ ನಡೆದ ನೀತಿ ಆಯೋಗದ ಸಭೆಗೆ ಇಂಡಿ ಮೈತ್ರಿಕೂಟದ ಬಹುತೇಕ ಪಕ್ಷಗಳು ಗೈರಾಗಿದ್ದವು. ಕೇರಳ, ತಮಿಳುನಾಡು, ಕರ್ನಾಟಕ, ತೆಲಂಗಾಣ, ಬಿಹಾರ, ದೆಹಲಿ, ಪಂಜಾಬ್, ಹಿಮಾಚಲ ಪ್ರದೇಶ್, ಜಾರ್ಖಂಡ್ ಹಾಗೂ ಪುದುಚೇರಿ ರಾಜ್ಯಗಳ ಸಿಎಂಗಳು ಗೈರಾಗಿದ್ದರು. ಆದರೆ NDA ಸರ್ಕಾರದ ದೊಡ್ಡ ಅಂಗಪಕ್ಷವಾಗಿರುವ JDU ಹಾಗೂ Bihar ಸಿಎಂ ನಿತೀಶ್ ಕುಮಾರ್ ನೀತಿ ಆಯೋಗದ ಸಭೆಗೆ ಗೈರಾಗಿದ್ದಾರೆ. ಈ ಮೂಲಕ ನಿತೀಶ್ ಕುಮಾರ್ ಮೊದಲ ಸಂದೇಶ ಪಿಎಂ ನರೇಂದ್ರ ಮೋದಿ ಅವರಿಗೆ ಕಳುಹಿಸಿದ್ದಾರೆ. ನಿತೀಶ್ ಕುಮಾರ್ ಬಟ್ಟೆ ಬದಲಿಸಿದಂತೆ ಮೈತ್ರಿಕೂಟಗಳನ್ನು ಬದಲಿಸುವಲ್ಲಿ ನಿಸ್ಸೀಮರು. ಬಿಹಾರದಲ್ಲಿ ಈಗಾಗಲೇ ಬಿಜೆಪಿಗೆ 2 ಬಾರಿ ಕೈಕೊಟ್ಟಿದ್ದಾರೆ. ಜೊತೆಗೆ ವಾಜಪೇಯಿ ಅವರಿಗೂ ಕೈಕೊಟ್ಟ ಕಿಲಾಡಿ ರಾಜಕಾರಣಿ ಅವರು. ನೀತಿ ಆಯೋಗದ ಸಭೆಗೆ ಡಿಸಿಎಂಗಳನ್ನು ಕಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ತಮ್ಮ ಮಾತಿಗೆ ಆದ್ಯತೆ ನೀಡಬೇಕು, ಜೊತೆಗೆ ಭರಪೂರ ಅನುದಾನ ನೀಡಬೇಕು ಹಾಗೂ ಅಗ್ನಿಪಥ್ ವಿಚಾರದಲ್ಲಿ ಬಿಜೆಪಿ ನಿಲುವಿಗೆ ತಮ್ಮ ಸಹಮತ ಇಲ್ಲ ಎಂಬ ಸಂದೇಶ ನಿತೀಶ್ ಕುಮಾರ್ ಗೈರಿನಲ್ಲಿ ಅಡಗಿದೆ ಎನ್ನಲಾಗ್ತಿದೆ. ಒಟ್ಟಾರೆ ಬಿಜೆಪಿಗೆ ಸರಳ ಬಹುಮತವೂ ದಕ್ಕಿಲ್ಲ. ಇದನ್ನು ಅರಿತುಕೊಂಡಿರುವ ನಿತೀಶ್ ಕುಮಾರ್ ಒಂದೊಂದೇ ಗೂಗ್ಲಿಗಳನ್ನು ಎಸೆಯುತ್ತಾ ಬಿಜೆಪಿ ನಾಯಕತ್ವವನ್ನು ಬಾಗುವಂತೆ ಮಾಡಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವತ್ತ ದೃಷ್ಟಿ ನೆಟ್ಟಿದ್ದಾರೆ.